ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಪವಿತ್ರ ಪಾವನ ಕ್ಷೇತ್ರ ಶ್ರೀ ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನ ಹಾಗೂ ಕೋಲಾಪುರದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬೆಳಗಾವಿ ಜಿಲ್ಲೆ ಮತ್ತು ಕರ್ನಾಟಕದಿಂದ ಲಕ್ಷಾಂತರ ಜನರು ಕೋಲಾಪುರಕ್ಕೆ ಹೋಗ್ತಾರೆ ಮಹಾಲಕ್ಷ್ಮಿ ದರ್ಶನ ಪಡೆಯಲಿಕ್ಕೆ. ಕೋಲಾಪುರದಿಂದ ಮತ್ತು ಮಹಾರಾಷ್ಟ್ರದಿಂದ ಲಕ್ಷಾಂತರ ಜನರು ಸವದತ್ತಿ ಯಲ್ಲಮ್ಮ ದೇವಿಯ ದರ್ಶನಕ್ಕೆ ಬರ್ತಾರೆ. ನೀವೆಲ್ಲರೂ ನೋಡಿರ್ಬೋದು, ಇದು ಜಗತ್ ವಿಖ್ಯಾತವಾದಂಥ ಎರಡು ಪವಿತ್ರ ದೇವಸ್ಥಾನಗಳು. ವೀಕ್ಷಕರೇ, ಈ ದೇವಸ್ಥಾನಕ್ಕೆ ಘಟಪ್ರಭಾದ ಒಂದು ಗಣ್ಯ ನಾಗರಿಕರಾದಂಥ ಡಿ ಎಂ ದಳವಾಯಿ ಒಂದು ಪತ್ರಿಕಾಗೋಷ್ಠಿ ಏರ್ಪಾಡು ಮಾಡ್ತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಏನು ಬಿಡುಗಡೆ ಮಾಡ್ತಾರೆ, ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಒಂದು ಪತ್ರ ಬರೀತಾರೆ. ಈ ಪತ್ರದ ಮುಖಾಂತರ ಅವರು ಈ ಕೋಲಾಪುರ ಮತ್ತು ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಒಂದು ರೈಲು ಮಾರ್ಗವನ್ನು ಅಳವಡಿಸಬೇಕು. ಇಲ್ಲಿ ಲಕ್ಷಾಂತರ ಜನ ಹೋಗ್ತಾರೆ, ಲಕ್ಷಾಂತರ ಜನ ಬರ್ತಾರೆ, ಇದಕ್ಕೆ ಸರ್ಕಾರಕ್ಕೆ ಆದಾಯವೂ ಬರುತ್ತೆ, ಪವಿತ್ರ ಕ್ಷೇತ್ರಕ್ಕೆ ದರ್ಶನ ಸಹಿತ ಈ ಜನರಿಗೆ ಸಿಗುತ್ತೆ, ಸುಲಭವಾಗಿ ಹೋಗಿ ಸುಲಭವಾಗಿ ಬರಲಿಕ್ಕೆ ಒಂದು ದಾರಿ ಆಗುತ್ತೆ. ಅದು ಘಟಪ್ರಭಾದ ಮುಖಾಂತರ ಈ ರೈಲು ಹೋಗ್ಬೇಕನ್ನೋದು ಒಂದು ಪತ್ರ ಬರೀತಾರೆ. ಆ ಪತ್ರಕ್ಕೆ ತಕ್ಷಣ ಪ್ರಧಾನಮಂತ್ರಿ ಮೋದಿ ಅವರು ಸ್ಪಂದಿಸುತ್ತಾರೆ. ಸ್ಪಂದಿಸಿದ ತಕ್ಷಣ ದಳವಾಯಿಯವರಿಗೆ ಒಂದು ಪತ್ರ ಹಾಕ್ತಾರೆ. ಅದನ್ನು ಸಂಬಂಧಪಟ್ಟ ರೈಲು ಇಲಾಖೆಯ ಕಾರ್ಯದರ್ಶಿಗೆ ಶಿಫಾರಸು ಮಾಡಿ ಒಂದು ಪ್ರತಿಯನ್ನು ಇಲ್ಲಿ ಹಾಕ್ತಾರೆ. ಆ ಪ್ರತಿಯನ್ನು ಪತ್ರಿಕಾಗೋಷ್ಠಿಯಲ್ಲಿ ದಳವಾಯಿ ಬಿಡುಗಡೆ ಮಾಡ್ತಾರೆ. ಇದಕ್ಕೆ ಒಂದು ಅತ್ಯುತ್ತಮವಾದ ಸಲಹೆ ಸೂಚನೆಗೋಸ್ಕರ ಮಾಧ್ಯಮದವರನ್ನ ಒಂದು ಬೆಂಬಲಗೋಸ್ಕರ ಕರೀತಾರೆ. ಆ ಮಾಧ್ಯಮದವರು ಸಹಿತ ಎಲ್ಲರೂ ಬೆಂಬಲ ಕೊಟ್ಟು ಈ ಕಾರ್ಯಕ್ರಮ ಒಂದು ಸಾಕಾರಗೊಳ್ಳಬೇಕು. ಇದಕ್ಕೆ ಒಂದು ಮಹತ್ವವಾದ ಏನು ರೈಲ್ವೆ ಇಲಾಖೆಗೆ ಒಂದು ಅತ್ಯುತ್ತಮವಾದ ಆದಾಯ ಬರುವಂಥ ಒಂದು ಘಟನೆ ಹೇಳ್ತೀನಿ ಕೇಳಿ ವೀಕ್ಷಕರೇ. ಯಾಕಂದರೆ ಮೂರ್ನೂರ ಐವತ್ತು ಕೋಟಿ ರೂಪಾಯಿ ತೆಗೆದುಕೊಂಡು ಬಂದು ರಮೇಶ್ ಜಾರಕಿಹೊಳಿ ಅವರು ಗೋಕಾಕ್ ಫಾಲ್ಸ್ ಮತ್ತು ಗೊಡಚಿನಮಲ್ಕಿ ಗೋಕಾಕ್ ತಾಲೂಕು ಪ್ರವಾಸೋದ್ಯಮ ಕ್ಷೇತ್ರ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಎಂತೆಂಥ ಗಾರ್ಡನ್, ಎಂತೆಂಥ ಬೃಂದಾವನ ಸಹಿತ ಇಲ್ಲಿ ನಿರ್ಮಾಣ ಆಗೋದು, ವಿಶ್ವದ ಜನರನ್ನು ಸೆಳೆಯುವತ್ತ ಈ ಗೋಕಾಕ್ ಫಾಲ್ಸ್ ಮತ್ತು ಗೊಡಚಿನಮಲ್ಕಿ, ಹಿಡ್ಕಲ್ ಡ್ಯಾಮ್, ನವಿಲ್ ತೀರ್ಥ ಇವೆಲ್ಲವೂ ಮೂರ್ನೂರ ಐವತ್ತು ಕೋಟಿ ರೂಪಾಯಿಯ ಒಂದು ಅದ್ಭುತ ಅಮೆರಿಕ ಮಾದರಿಯ ಒಂದು ತೂಗುಯ್ಯಾಲೆ ಗಾಜಿನ ಮನೆ ತಯಾರಾಗ್ತಾ ಇದೆ. ಇದಕ್ಕೆಲ್ಲವೂ ಯಲ್ಲಮ್ಮ ದೇವಸ್ಥಾನ ಮತ್ತು ಕೋಲಾಪುರ ದೇವಸ್ಥಾನಕ್ಕೆ ಹೋಗುವಾಗ ಬರುವಾಗ ಇದು ಸೆಂಟರ್ ಪ್ಲೇಸ್ ಆಗುತ್ತೆ. ಇಲ್ಲಿ ಇಳಿಬಹುದು, ನೋಡ್ಬೋದು, ಪ್ರವಾಸ ಸ್ಥಾನದಲ್ಲಿ ಇರಬಹುದು. ಇದಕ್ಕೆಲ್ಲ ಮಾರ್ಗದರ್ಶನ ರಮೇಶ್ ಜಾರಕಿಹೊಳಿ ಅವರು ವಿಶೇಷ ಮುತುವರ್ಜಿ ವಹಿಸಿ ಇದನ್ನು ಒಂದು ಸಾಕಾರಗೊಳಿಸಿದ್ದಾರೆ. ಇದಕ್ಕೆ ಈ ವ್ಯಾಪ್ತಿಯಲ್ಲಿ ಸವದತ್ತಿಯಿಂದ ಕೋಲಾಪುರವರೆಗೆ ವ್ಯಾಪ್ತಿಯಲ್ಲಿ ಹದಿನಾಲ್ಕು ಶುಗರ್ ಫ್ಯಾಕ್ಟ್ರಿಗಳು ಬರ್ತವೆ ವೀಕ್ಷಕರೇ. ಈ ಹದಿನಾಲ್ಕು ಶುಗರ್ ಫ್ಯಾಕ್ಟ್ರಿಗಳು ಇಲ್ಲಿಂದ ಸಕ್ಕರೆ ಮಹಾರಾಷ್ಟ್ರ ಎಲ್ಲ ವಿದೇಶಕ್ಕೂ ಸಹಿತ ಹೋಗುತ್ತೆ. ಅದಕ್ಕೆ ಟ್ರಾನ್ಸ್ಪೋರ್ಟಿಂಗ್ ಸಲುವಾಗಿ ಈ ಗೂಡ್ಸ್ ವಾಹನಗಳನ್ನ ತಯಾರು ಮಾಡೋಕ್ಕೋಸ್ಕರ ಈ ರೈಲು ಅತ್ಯಮೂಲವಾಗಿ ಕೋಟ್ಯಾಂತರ ರೂಪಾಯಿ ಆದಾಯ ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಗೆ ತಲುಪುತ್ತೆ.
ಇದಕ್ಕೆ ಶಾಹು ಸಕ್ಕರೆ ಕಾರ್ಖಾನೆ ಕಾಗಲಿದೆ, ಹಮೀದ್ವಾಡಿ ಸಕ್ಕರೆ ಕಾರ್ಖಾನೆ ಇದೆ, ನಿಪ್ಪಾಣಿ ಹಾಲ್ ಸಿದ್ದನಾಥ್ ಸಕ್ಕರೆ ಕಾರ್ಖಾನೆ ಇದೆ, ಬೆಡ್ಕಿ ಹಾಲ್ ಶುಗರ್ಸ್ ಇದೆ, ಹೀರಾ ಶುಗರ್ಸ್ ಇದೆ, ಓಮ್ ಶುಗರ್ಸ್ ಇದೆ, ವಿಶ್ವನಾಥ್ ಶುಗರ್ಸ್ ಇದೆ, ಘಟಪ್ರಭಾ ಶುಗರ್ಸ್ ಇದೆ, ಹುಣಸಾಳ್ ಸತೀಶ್ ಶುಗರ್ಸ್ ಇದೆ, ಕೊಳವಿ ರೇಣುಕಾ ಶುಗರ್ಸ್ ಇದೆ, ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ಇದೆ, ಧನಲಕ್ಷ್ಮಿ ಶುಗರ್ಸ್ ಇದೆ, ಹರ್ಷ ಶುಗರ್ ಇದೆ, ಸಂಗಮ್ ಶುಗರ್ಸ್ ಇದೆ, ಹುದಲಿ ಶುಗರ್ಸ್ ಇದೆ, ಯರಗಟ್ಟಿ ಶುಗರ್ಸ್ ಇದೆ, ರಿದ್ದಿ ಸಿದ್ದಿ ಕಾರ್ಖಾನೆ ಇದೆ, ಗೋಕಾಕ್ ಮಿಲ್ಸ್ ಇದೆ. ಇದು ಪ್ರವಾಸೋದ್ಯಮ ಪ್ರಾಚೀನ ಕಾಲದ ಒಂದು ಮಹಾಲಿಂಗೇಶ್ವರ ದೇವಸ್ಥಾನವೂ ಇದೆ. ಒಂದೇ ಕಲ್ಲಿನಲ್ಲಿ ಕೆತ್ತಿರುವಂಥ ಒಂದು ಮಹಾನ ದೇವಸ್ಥಾನ ಇಲ್ಲಿ ಗೋಕಾಕ್ ಫಾಲ್ಸ್ನಲ್ಲಿದೆ. ಇದು ಎಲ್ಲರಿಗೂ ಗೊತ್ತಿಲ್ಲದ ವಿಷಯ. ಇವೆಲ್ಲ ತೀರ್ಥಯಾತ್ರೆಯ ಮುಖಾಂತರ ಇಲ್ಲಿ ಬರಬೇಕಾದ್ರೆ ಸೊಗಲವು ಸಮೀಪ ಆಗುತ್ತೆ. ಅಲ್ಲಿ ಮೇಲಿನಿಂದ ಪರ್ವತದ ಮುಖಾಂತರ ನೀರು ಬೀಳುವ ಪವಿತ್ರ ಜಲ, ಅಲ್ಲಿ ಎಷ್ಟೋ ಜನ ಸ್ನಾನ ಮಾಡಿಕೊಂಡು ತಮ್ಮ ನೋವು ರೋಗ ರುಜಿನಗಳನ್ನ ದೂರ ಮಾಡಿಕೊಂಡು ಸೊಗಲ ಅಜ್ಜನವರ ಮಹಾ ತಪಸ್ವಿ ಸ್ವರೂಪಿಯ ಮಹಾತಾನಗಳು ಇವೆಲ್ಲ ವ್ಯಾಪ್ತಿಗೆ ಬರ್ತವೆ. ಇದು ಕೋಲಾಪುರದಿಂದ ಈ ಸವದತ್ತಿ ಯಲ್ಲಮ್ಮಕ್ಕೆ ಇದಕ್ಕೆ ರಮೇಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೂ ಶಿಫಾರಸು ಮಾಡಿದ್ದಾರೆ. ಪಿ ಎಸ್ ಗೋಯಲ್ ರೈಲ್ವೆ ಮಂತ್ರಿ ಕೇಂದ್ರ ಸರ್ಕಾರಕ್ಕೂ ಶಿಫಾರಸು ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಪವಿತ್ರ ಪಾವನ ಕ್ಷೇತ್ರ ಈ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಅಲ್ಲಿ ಬೆನವಾಡೆ ಗುರುಗಳಿದ್ದಾರೆ, ಡಾಕ್ಟರ್ ಖ್ಯಾತ ವೈದ್ಯರಾದಂಥ ವಿಲಾಸ್ ನಾಯಕೋಡಿ ಅವರಿದ್ದಾರೆ, ಕೆ ಡಿ ವಾಲಿಕರ್ ಅವರಿದ್ದಾರೆ, ಅನೇಕ ಪತ್ರಿಕಾ ಮಾಧ್ಯಮದವರು ಇದ್ದಾರೆ, ಗಣ್ಯ ನಾಗರಿಕರು ಇದ್ದಾರೆ. ಈ ಪತ್ರಿಕಾಗೋಷ್ಠಿ ಹೇಗೆ ನಡೆಯಿತು, ಯಾವ ರೀತಿ ಪತ್ರಿಕಾಗೋಷ್ಠಿ ಅಲ್ಲಿ ಮಾಡಲಾಯಿತು, ಇದಕ್ಕೆ ಒಂದು ಘಟಪ್ರಭಾದ ಜನತೆ ಈ ದಳವಾಯಿ ನೇತೃತ್ವದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮಕ್ಕೆ ಎಲ್ಲರೂ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕಾರ್ಯ ಆಗಬೇಕಾದ್ರೆ ಒಂದು ಸಾದಾ ಸೀದಾ ಮನುಷ್ಯ ದಳವಾಯಿ ಒಂದು ನೇರ ಪ್ರಧಾನಮಂತ್ರಿಗೆ ಪತ್ರ ಬರೆದು ಗಮನ ಸೆಳೆತಾನಂದ್ರೆ ಅದನ್ನು ಸ್ವಾರಸ್ಯಕರವಾಗಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಯಾವ ರೀತಿ ಏನು ಹೇಳಿದ್ದಾರೆ ಅವರ ಮಾತಿನಿಂದನೇ ನೋಡ್ಕೊಂಬರೋಣ ಬಣ್ಣ ವೀಕ್ಷಕರೇ. ಸಂಪೂರ್ಣವಾದ ಚಿತ್ರ ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ನೋಡಬಹುದು. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ದಲ್ಲಿ ಫಾಲೋ ಮಾಡಿ. ನಮಸ್ಕಾರ.
ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡು ದರ್ಶನಾಶೀರ್ವಾದ ನೀಡುತ್ತಿರುವಂಥ ಆತ್ಮೀಯರಾದ ಚನ್ನಬಸವ ದೇವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಪತ್ರಿಕಾಗೋಷ್ಠಿಗೆ ಕಾರಣೀಭೂತರಾಗಿರುವಂಥ ಕೊಲ್ಲಾಪುರ ಮತ್ತು ಸವದತ್ತಿಗೆ ರೈಲನ್ನು ಪ್ರಾರಂಭ ಮಾಡಿಸಬೇಕು ಅನ್ನುವಂತಹ ಸದುದ್ದೇಶವನ್ನು ಇಟ್ಕೊಂಡು ಪತ್ರಿಕಾಗೋಷ್ಠಿಗೆ ಕಾರಣಕರ್ತರಾಗಿರುವಂಥ ನಮ್ಮ ಡಿ ಎಂ ದಳವಾಯಿ ಅವರಲ್ಲಿ, ಹಿರಿಯರಾದ ಖ್ಯಾತ ವೈದ್ಯರಾದಂಥ ಡಾಕ್ಟರ್ ನಾಯ್ಕೋಡಿ ಸರ್ ಅವರಲ್ಲಿ, ಹಿರಿಯರಾದ ನಮ್ಮ ಬೆಂಡವಾಡಿ ಸರ್ ಅವರಲ್ಲಿ, ವಾಲಿಕಾರ್ ಸರ್ ಅವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರುವಂಥ ಎಲೆಕ್ಟ್ರಿಕ್ ಮೀಡಿಯಾ ಹಾಗೂ ಪತ್ರಿಕೋದ್ಯಮದವರಲ್ಲಿ ಎಲ್ಲರಿಗೂ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮಕ್ಕೆ ಈ ಗೋಷ್ಠಿಗೆ ಆಗಮಿಸಿರುವಂಥ ಯಾವತ್ತೂ ಶರಣರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ದಳವಾಯಿಯವರು ಬಹಳ ಸಿಂಪಲ್ ಆಗಿ ಜೀವನ ಮಾಡುವಂಥ ಮನುಷ್ಯ. ಆದ್ರೆ ಅವರ ವಿಚಾರಗಳು ಬಹಳಷ್ಟು ಉದಾತ್ತವಾಗಿರ್ತವೆ. ಒಂದ್ ಕಡೆ ಹೇಳ್ತಾರೆ ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ, ಸಾಮಾನ್ಯ ಜೀವನ ಉದಾತ್ತ ವಿಚಾರ ಅಂತ. ದಳವಾಯಿ ಅವರು ಮೊದಲಿಂದ ನೋಡಕ್ ಸಿಂಪಲ್ ಆಗೇ ಇರ್ತಾರ. ಆದ್ರೆ ಅವರು ಈ ನಮ್ಮ ಘಟಪ್ರಭದ ಅಭಿವೃದ್ಧಿಗೋಸ್ಕರವಾಗಿ, ಮಲ್ಲಾಪುರ ಪಿ ಜಿ ಅಭಿವೃದ್ಧಿಗೋಸ್ಕರವಾಗಿ ಸಾಕಷ್ಟು ತಮ್ಮದೇ ಆದಂಥ ಯೋಜನೆಗಳನ್ನು ಮಾಡಿ ನಮ್ಮ ಊರಿನ ಜನರಿಗೆ ಬಹಳಷ್ಟು ಅನುಕೂಲ ಆಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು ಇವತ್ತು ನನಗಿಂತ ಚೆನ್ನಾಗಿ ತಮಗೆಲ್ಲರಿಗೂ ಗೊತ್ತಿದೆ. ಜಾರಕಿಹೊಳಿ ಅವರ ಸಹಕಾರದೊಂದಿಗೆ ಬಹಳಷ್ಟು ಒಳ್ಳೆಯ ಯೋಜನೆಗಳನ್ನು ಹಾಕಿಕೊಂಡು ಗ್ರಾಮವನ್ನು ಅಭಿವೃದ್ಧಿಪಡಿಸ್ಕೊತಾ ಬಂದಿದ್ದಾರೆ. ಅದೇ ರೀತಿ ಅವ್ರ ತಲೆಯಲ್ಲಿ ಒಂದು ವರ್ಷ ಎರಡು ವರ್ಷದ ಹಿಂದೆ ಒಂದು ವಿಚಾರ ಏನು ಬಂತು ಅಂದ್ರೆ, ಕೊಲ್ಲಾಪುರದಿಂದ ಸವದತ್ತಿಗೆ ಟ್ರೈನನ್ನು ಮಾಡಬೇಕು, ಅದು ವಾಯ ಘಟಪ್ರಭಾದ ಮೇಲೆ. ಈಗ ಮಹಾರಾಷ್ಟ್ರಕ್ಕೆ ಘಟಕ ಇದು ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಹೋಗೋರಿಗೆ ಮತ್ತು ಮಹಾರಾಷ್ಟ್ರದಿಂದ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಬರ್ತಕ್ಕಂಥದ್ದನ್ನು ಹನ್ನೆರಡು ತಿಂಗಳು ಜಾತ್ರೆ ಆದಂಗೆ ಇರ್ತದೆ ಯಲ್ಲಮ್ಮನ ಗುಡ್ಡದಲ್ಲಿ. ಆ ಆ ಜಾತ್ರೆಗೆ ಬಹುಸಂಖ್ಯಾತರಾಗಿ ಪಾಲ್ಗೊಳ್ಳುವಂಥ ಜನ ಮಹಾರಾಷ್ಟ್ರದ ಜನನೇ ಹೆಚ್ಚಿರ್ತಾರೆ. ಹಾಗಾಗಿ ಈ ರಸ್ತೆ ಮುಖಾಂತರವಾಗಿ ವಾಹನಗಳಿಂದ ಹೋಗೋದ್ರಿಂದ ಅಪಘಾತಗಳಾಗ್ತವೆ ಮತ್ತು ಇನ್ನುಳಿದಂಥ ಸಾಮಾನ್ಯ ಜನರಿಗೂ ಅದು ತೊಂದರೆ ಆಗುತ್ತೆ. ಟ್ರೈನ್ ಆದರೆ ಸಮಯ ಉಳಿಯುತ್ತೆ, ಬಹಳ ವೇಗವಾಗಿ ನಾವು ಆ ಸ್ಥಳವನ್ನು ಮುಟ್ಲಿಕ್ಕೆ ಒಳ್ಳೆಯ ಅವಕಾಶ ಆಗುತ್ತೆ ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಅವರು ಪ್ರಧಾನಮಂತ್ರಿಗಳಿಗೆ ಒಂದು ಮನವಿ ಪತ್ರವನ್ನು ಬರೀತಾರೆ. ಕೊಲ್ಲಾಪುರದಿಂದ ಸವದತ್ತಿಗೆ ಒಂದು ಟ್ರೈನ್ ಮಾಡಿದರೆ ಬಹಳ ಚಲೋ ಆಗುತ್ತಾ, ಅಲ್ಲಿ ಜನಸಂಖ್ಯೆ ಹೆಚ್ಚು ಹೋಗ್ತದೆ ಎನ್ನುವಂಥದ್ದನ್ನು. ಅದನ್ನು ಅವರು ಅಕ್ಸೆಪ್ಟ್ ಮಾಡಿಕೊಂಡು ಚೀಫ್ ಸೆಕ್ರೆಟರಿ ಆಫ್ ರೈಲ್ವೆ ಡಿಪಾರ್ಟ್ಮೆಂಟಿಗೆ ಮತ್ತೆ ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಪತ್ರವನ್ನು ಬರೆದಿರ್ತಾರೆ. ಬಟ್ ಅದು ರೈಲ್ವೆ ಇಲಾಖೆದ ಹೇಗೆ ಅನ್ನೋದು ನಿಮಗೂ ಗೊತ್ತು. ಇವತ್ತು ಒಂದು ನೌಕರಿಗೆ ಇವತ್ತು ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರೆದ್ರೆ ಎರಡು ವರ್ಷಕ್ಕೆ ಇಂಟರ್ವ್ಯೂ ಕಾರ್ಡ್ ಬರ್ತೈತೆ ಅದು. ಅಂದ್ರೆ ಭಾಳ ಪ್ರೊಸೀಜರ್ ಸ್ಲೋ, ಆದ್ರೆ ಆಗ್ತೈತಿ. ಇವತ್ತು ಯಾವುದೇ ಹೋರಾಟಗಳಿರ್ಬೋದು, ಯಾವುದೇ ಒಂದು ಹೊಸ ಯೋಜನೆಯನ್ನು ನಾವು ಸರ್ಕಾರದಿಂದ ಪಡೆದುಕೊಳ್ಬೇಕಂದ್ರೆ ಒಂದು ದಿವಸದ ಹೋರಾಟದಿಂದ ಆಗುವಂಥ ಕೆಲಸಗಳಲ್ಲ.
ಮಾಡಿ ಅದನ್ನ ಒಂದು ಅರ್ಜಿ ಕೊಟ್ಟು ಅದೊಂದು ಇದಕ್ಕೆ ಬರುವಂಗೆ ಮಾಡಿದಾರ. ನಿಜವಾದ ಸಂತೋಷ ಸಿಗ್ತದೆ. ನಾ ಏನ್ ತಿಳ್ಕೊಂಡೆ ಅಂದ್ರೆ, ಬರೋಕ್ಕಿಂತ ಮುಂಚೆ ನಾನು ಕೊಲ್ಲಾಪುರದಿಂದ ಟ್ರೈನ್ ಇಲ್ಲಿ ಬಂದು ಇಲ್ಲಿಂದ ಸೆಪರೇಟು ಸವದತ್ತಿ ಆಗ್ಬೇಕಂತ ಹೇಳಿ ತಿಳ್ಕೊಂಡಿದ್ದೆ. ಆದ್ರೆ ಅವ್ರದ್ದು ಶಾರ್ಟ್ಕಟ್ ಕೊಲ್ಲಾಪುರ ಟು ಸವದತ್ತಿ ಆಗ್ಬೇಕಂತ ಹೇಳಿ ಅವ್ರು ಬಯಸಿದಾರೆ.
ಎಲ್ಲ ಹಿರಿಯ.
ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸಿ, ಇವತ್ತಿನ ದಿವಸ ಈ ಒಂದು ಯೋಜನೆಯನ್ನು ದಳವಾಯಿ ಸಾವ್ಕಾರ ಹೇಳಿದ್ರು, ಅದು ಬಹಳ ಒಳ್ಳೆಯ ಯೋಜನೆ ಐತೆ. ಯಾಕಂದ್ರೆ ಇಲ್ಲಿಂದ ಸವದತ್ತಿ ಹೋಗ್ಬೇಕಾರ ಆತು, ಅಂದ್ರೆ ಆ ಕಡೆಯಿಂದ ಎಲ್ಲ ದೇವ್ರಿಗೆ ಹೋಗ್ಬೇಕಾದ್ರೆ, ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕಾದ್ರೆ ಬಹಳ ತ್ರಾಸ ಐತಿ. ಯಾಕಂದ್ರೆ ಟ್ರಾಫಿಕ್ ಬಹಳ ಜಾಮ್ ಇರ್ತೈತಿ, ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗುವ ನಾವು ಬಹಳ ಸಲ ಕಡೆ ನೋಡಿದೀವಿ ನಾವು, ಆಗಿದ್ದು ಉದಾಹರಣೆಗಳು ಅದಾವ. ಅದರ ಸಲುವಾಗಿ ಮಾನ್ಯ ಜಲಸಂಪನ್ಮೂಲ ಸಚಿವರು ನಾವು ಮುಂದೆ ಹಾಕೊಂಡು, ಅಂದ್ರೆ ಎಲ್ಲಾರು ಕೂಡಿ ಓಡಾಡಿದವ್ರು ಕೂಡ ನಾವು ಸಚಿವರು ಮುಂದೆ ಹಾಕೊಂಡ್ ಕೇರಿಂದ ಇದನ್ನ ನಾವು ಪ್ರಯತ್ನ ಮಾಡಿದ್ರಿಂದ ಇದು ಒಂದು ಒಳ್ಳೆಯ ಯೋಜನೆ ಐತಿ. ಇದನ್ನ ಆ, ನಾವೆಲ್ಲರೂ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ.
ದಾನಮ್ಮ ದೇವಿಯ ಪಾದಕ್ಕೆ ಪಡಮಟ್ಟು
ಮೈಕ್ ಮೈಕ್ ಕುರ್ಚಿ ಜಗ್ಗ್ಯಾಡ್ಬೇಡ್ರಿ, ಕುರ್ಚಿ ಅವಾಜ್.
ಶ್ರೀ ಬಸವೇಶ್ವರ ಪಾದಕ್ಕೆ ಪಡಮಟ್ಟು ಇವತ್ತಿನ ಈ ಒಂದು ಸಮಾರಂಭದ ಸಾಮಾನ್ಯದಲ್ಲಿ ಪೂಜ್ಯ ಗುರುಗಳಾದ ಮಲ್ಲಿಕಾರ್ಜುನ ಸ್ವಾಮೀಜಿಯವರ ಪಾದಕ್ಕೆ ಪಡಮಟ್ಟು ಇನ್ನೋರ್ವ ಶ್ರೀಗಳವರೇ ಹಾಗೂ ನಮ್ಮ ನಾಡಿನ ಗಣ್ಯ ವೈದ್ಯರಾದ ಡಾಕ್ಟರ್ ವಿಲಾಸ್ ನಾಯ್ಕವಾಡಿಯವರೇ, ನಮ್ಮ ಭಾಗದ ಮಲ್ಲಾಪುರ ಪಿ ಜಿಯ ಭಾಗದ ಮಾಜಿ ಪ್ರಧಾನಗಳ ಮಾಜಿ ಪ್ರಧಾನ ಚೇರ್ಮನ್ನರಾದ ಶ್ರೀಯುತ ಡಿ ಎಂ ದಳವಾಯಿ ಅವರೇ ಹಾಗೂ ಮಾಜಿ ದುರ್ಗಾ ಪಂಚಾಯತ್ ಮಾಜಿ ದುರ್ಗಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಶ್ರೀಯುತ ಎಸ್ I ಅವರೇ, ಇಲ್ಲಿ ನೆರೆತಕ್ಕಂಥ ಎಲ್ಲ ಇವತ್ತು ಪತ್ರಕರ್ತರೇ ಹಾಗೂ ಎಲ್ಲ ಆತ್ಮೀಯ ಬಂಧುಗಳೇ, ಎಲ್ಲ ವರ್ಗದವರೇ, ಮತ್ತು ನಾವು ಮುಖ್ಯವಾಗಿ ಎಲ್ಲರನ್ನ ಈ ಒಂದು ಸಭೆಗೆ ಬಂದರೆ ಡಿ ಎಂ ದಳವಾಯಿ ಅವರು ಈ ಒಂದು ಟ್ರೈನ್ ಬರಲಿಕ್ಕೆ ಅವರು ಈಗಾಗಲೇ ಒಂದು ವರ್ಷ ಹಿಂದೆ ಒಂದು ಅರ್ಜಿ ಕೊಟ್ಟಿದ್ದರು. ಆ ಪ್ರಯುಕ್ತವಾಗಿ ಅವರು ಈಗೆಲ್ಲ ಅವರೆಲ್ಲ ಹೇಳ್ತಾರೆ. ಆ ಪ್ರಯುಕ್ತವಾಗಿ ಎಲ್ಲರನ್ನ ಈ ಸಮಾರಂಭಕ್ಕೆ ಪ್ರಥಮವಾಗಿ ಎಲ್ಲರನ್ನೂ ಹತ್ಪೂರ್ವಕವಾಗಿ ಸ್ವಾಗತ ಮಾಡಿಕೊಳ್ಳುತ್ತೇನೆ. ಇದರ ಮುಖ್ಯ ಉದ್ದೇಶ ಅಂದರೆ ನಾವು ಇಲ್ಲಿ ಸೇರುವುದು ರೈಲ್ವೆ ಈಗ ಲಕ್ಷ್ಮೀ ಕೊಲ್ಲಾಪೂರ ಲಕ್ಷ್ಮಿಯಿಂದ ಹಿಡಿದು ಎಲ್ಲಮ್ಮ ದೇವಸ್ಥಾನವರೆಗೆ ಸುಮಾರು ನಾಲ್ಕುನೂರ ಎಪ್ಪತ್ತು ಎಷ್ಟು ಕಿಲೋಮೀಟರ್ ಒಂದೂರ ಎಪ್ಪತ್ತೈದು ಕಿಲೋಮೀಟರ್ ಆಗ್ತದೆ. ಅದನ್ನು ಡೀಟೇಲ್ ಆಗಿ ಈಗಾಗಲೇ ಅದು ಫೈನಲ್ ಮಾಡಿದ್ದಾರೆ ದಳವಾಯಿ ಸಾಹೇಬ್ ಅವರು. ಅವರೇನು ಡೀಟೇಲ್ ಅವ್ರು ಹೇಳ್ತಾರೆ, ಅವ್ರು ಹೇಳ್ಬೇಕಂತ ತಿಳ್ಕೊಂಡು ಅವ್ರನ್ನ ಕೇಳ್ಕೊಳ್ತಾರೆ.
ಗುಬ್ಬಲಗುಡ್ಡ ಮಠದ ಮಲ್ಲಿಕಾರ್ಜುನ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲು ಬಯಸುತ್ತೇನೆ. ರೈಲ್ವೆ ರೈಲ್ವೆ ಕೊಲ್ಲಾಪೂರ ಟು ಯಲ್ಲಮ್ಮ ಯಲ್ಲಮ್ಮ ಗುಡ್ಡಕ್ಕೆ ರೈಲ್ವೆ ಘಟಪ್ರಭಾ ಹೊಯ ಹೋಗ್ಬೇಕಂತೇಳಿ ನಾವು ವಿಚಾರ ಮಾಡಿದ್ವಿ. ಯಾಕಂದ್ರೆ ನಾವು ಮಿರಜ್ ಹೋಗಿ ಕೊಲ್ಲಾಪೂರ ಹೋಗ್ಬೇಕಾರೆ ಮೂರು ಮೂರ್ನಾಲ್ಕು ತಾಸು ಹತ್ತೈತೆ. ಅದಕ್ಕೆ ನಾವೇನು ಮಾಡಿದ್ವು, ಕೊಲ್ಲಾಪೂರ ಟು ಯಲ್ಲಮ್ಮ ಗುಡ್ಡಕ್ಕೆ ಮನಗಂಡ ಲಕ್ಷಾಂತರ ಮಂದಿ ಮಹಾರಾಷ್ಟ್ರದಿಂದ ಕೊಲ್ಲಾಪೂರ ಯಲ್ಲಮ್ಮ ಜಾತ್ರೆಗೆ ಮಂದಿ ಹೋಗ್ತೈತಿ. ಟ್ರಾಫಿಕ್ ಆಗಿ ಆಕ್ಸಿಡೆಂಟ್ ಆಗಿ ಭಾಳ ಮಂದಿಗೆ ತ್ರಾಸ ಆಗ್ತೈತಿ. ಅದಕ್ಕೆ ನಾವೇನು ಮಾಡಿದ್ವಿ, ಅದನ್ನೆಲ್ಲ ವಿಚಾರ ಮಾಡಿ ಕೊಲ್ಲಾಪುರದಿಂದ ಲಕ್ಷಾಂತರ ಮಂದಿ ಯಲ್ಲಮ್ಮ ಜಾತ್ರೆಗೆ ಹೋಗ್ತೈತೆ. ಅದು ಮತ್ತು ನಮ್ಮ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಮಹಾಲಕ್ಷ್ಮೀ ದೇವರಿಗೆ ಲಕ್ಷಾಂತರ ಮಂದಿ ಹೋಗುತ್ತೆ. ಅದಕ್ಕೆ ಅದೆಲ್ಲ ವಿಚಾರ ಮಾಡಿ ನಾವು ಪ್ರಧಾನಮಂತ್ರಿ ಮೋದಿಯವರಿಗೆ ಒಂದು ಲೆಟ್ರ್ ಹಾಕಿನಿ. ಇದನ್ನೆಲ್ಲ ಇದನ್ನು ಮಾಡಿ ಮೋದಿಯವರಿಗೆ ಒಂದು ಲೆಟ್ರ, ಮುಂದೆ ಪಿಯೂಷ್ ಗೋಯಲ್ಗೆ ಒಂದು ಲೆಟ್ರ, ರೈಲ್ವೆ ಮಂತ್ರಿ, ಮತ್ತು ದೇವ ಇದು ನಮ್ಮ ಸುರೇಶ್ ಅಂಗಡಿಯವ್ರಿಗೆ ಒಂದು ಲೆಟ್ರ, ಎಲ್ಲರಿಗೂ ಒಂದು ಲೆಟ್ರ್ ಹಾಕಿದ್ವು. ಲೆಟ್ರ್ ಹಾಕಿದ ಬಳಿಕ ಮೋದಿಯವ್ರ ಲೆಟ್ರ ನಮ್ಗೆ ವಾಪಸ್ ಬಂತು. ಏನಂತೇಳಿ ಹಿಂಗೆ ನಿಮ್ಗೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ನಾವು ಮ್ಯಾಲ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಬರ್ದ ನನಗೊಂದು ಕಾಪಿ ಹಾಕಿರ ಅವ್ರು.
ಕೊಡಕ್ಕೆ ಇಟ್ಕೋರಿ ಅಂತ ಹೇಳ್ರಿ
ಆ ಕಾಪಿ ನಿಮಗೆ ಎಲ್ಲರಿಗೂ ಕೊಟ್ಟಿದ್ರು.
ಇಟ್ಕೋರಿ.
ಅದ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಬರ್ದ ನನಗೊಂದು ಕಾಪಿ ಹಾಕಿ ಅದನ್ನು ಆ ಕಾಪಿ ಹಚ್ಚಿ ನಾ ಪ ಸುರೇಶ್ ಅಂಗಡಿಯವ್ರಿಗೆ ಹೋಗಿ ಭೇಟಿಯಾಗಿದ್ನಿ. ಸುರೇಶ್ ಅಂಗಡಿಯವರು ಭೀ ಅವರು ಅವರು ಮಾಡೋನು ಇದು ಒಳ್ಳೆ ಕೆಲಸ ಐತಿ ಮಾಡೋಣ ಅಂತೇಳಿ ಅವಾಗ ಅಂದ್ರೆ. ಮುಂದೆ ನಮ್ಮ ಜಲಸಂಪನ್ಮೂಲ ಮಂತ್ರಿ ರಮೇಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ ಅದನ್ನು ನೆದರಿ ತಂದ್ವಿ ನಾವು. ಅವ್ರು ಹಿಂಗೆ ಇದು ಪಬ್ಲಿಕ್ ದಟ್ಟಣೆ ಭಾಳ ಐತಿ ಮತ್ತು ಇದನ್ನು ರೈಲ್ವೆ ಸಂಬಂಧ ಇದು ಪಬ್ಲಿಕ್ ಸಂಬಂಧ ನಾವು ಮೋದಿಯವರಿಗೆ ಲೆಟ್ರ್ ಹಾಕಿದ್ವಿ ಅಂತ ಹೇಳ್ಕೊಂಡು ಹೋಗಿ ಅವರಿಗೆ ತೋ ತೋರಿಸಿದ್ವು. ಅವರಿಗೆ ಮತ್ತು ಅಂಬಿ ಅಂಬಿರಾವನ ಪಾಟೀಲ್ಗೂ ತೋರಿಸಿದ್ವು ಹೋಗಿ. ಅವ್ರೇನಂದರು, ಒಳ್ಳೆ ಕೆಲಸ ಐತಿ ಮಾಡಿರಿ, ನಮ್ಮದು ಸಪೋರ್ಟ್ ಐತಿ, ಮತ್ತು ರಮೇಶ್ ಅಣ್ಣ ಜಾರಕಿಹೊಳಿನೂ ಇದು ಒಳ್ಳೆ ಕೆಲಸ ಐತಿ ಮಾಡಿರಿ, ನಾ ನಂದು ಸಪೋರ್ಟ್ ಐತಿ ಅಂತೇಳಿ ಅವರು ಲೆಟ್ರ್ ಮಾಡಿ ಮೋದಿಗೆ ಕಳ್ಸ್ಯಾರು. ಮುಂದೆ ಯಡಿಯೂರಪ್ಪ ಒಂದು ಕಳ್ಸ್ಯಾರು ಅವ್ರು, ರಮೇಶ್ ಅಣ್ಣ ಜಾರಕಿಹೊಳಿ.
ಅವರು ಕಳಿಸಿರು. ಮುಂದೆ ಇದು ನಾವು ಕನ್ಸರ್ನ್ ಎಲ್ಲ ಎಂ ಪಿಗಳಿಗೆ, ನಮ್ಮ ಪ್ರಭಾಕರ್ ಕೋರೆಯನ್ನು, ಕವಟಿ ಮಣ್ಕನ್ನು, ಮುಂದೆ ಅಣ್ಣಾ ಸಾಹೇಬ ಜೊಲ್ಲೆಯನ್ನು ಮತ್ತು ಮಹಾರಾಷ್ಟ್ರ ಎಂ ಪಿಗಳ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ. ಅಂದ್ರೆ ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ ಯಾಕೆ ಹಾಕ್ಬೇಕಂದ್ರೆ ಅಲ್ಲಿ ಜಮೀನು ನಾಳೆ ಕೊಡೋದ್ನ್ಯಾಗ ಮಹಾರಾಷ್ಟ್ರ ಮುಖ್ಯಮಂತ್ರಿನೂ ಅದಕ್ಕೆ ಜಮೀನು ಅಕ್ವೈರ್ ಮಾಡಿ ಕೊಡ್ಬೇಕು, ಕೇಂದ್ರ ಗೌರ್ಮೆಂಟ್ ಕೂಡ ಅವ್ನು ರೊಕ್ಕ ಕೊಡ್ಬೇಕಾಗತ್ತೆ. ಅದಕ್ಕೆ ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ ಒಂದು ಲೆಟ್ರ್ ಹಾಕಿದ್ವು, ಮುಂದೆ ಯಡಿಯೂರಪ್ಪಗೂ ಹಾಕಿದ್ವು, ಮುಂದೆ ರಮೇಶಣ್ಣ ಜಾರಕಿಹೊಳಿ ಕಡೆ ಅದ ಅವ್ರು ಭೇಟಿ ಮಾಡಿ ಇದನ್ನೆಲ್ಲ ತೋರಿಸಿ ಬಳಿಕ ಅವರು ಮೋದಿ ಒಂದು ಲೆಟ್ರ್ ಹಾಕಿ ಪಿಯೂಷ್ ಗೋಯಲ್ ಗೋಯಲ್ಗೂ ಒಂದು ಲೆಟ್ರ್ ಮಾಡ್ಯಾರು, ಮುಂದೆ ಯಡಿಯೂರಪ್ಪಗೂ ಮಾಡ್ಯಾರ. ನಂದು ದಳವಾಯಿ ಇದಕ್ಕೆ ಫುಲ್ ಸಪೋರ್ಟ್ ಐತಿ. ಈ ರೈಲ್ವೆ ಮಾಡೋ ಸಂಬಂಧ ನನ್ನ ಫುಲ್ ಸಪೋರ್ಟ್ ಐತಿ. ಜನದಟ್ಟಣೆ ಭಾಳ ಐತಿ ಅನ್ನೋದು ನನಗೆ ಗುರ್ತೈತಿ.